ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ವಿಡಿಯೋದಲ್ಲಿ ನಾನು ಶುಕ್ರವಾರ ನೀವು ಆರೂವರೆಯಿಂದ ಎಂಟು ಗಂಟೆ ಒಳಗಡೆ ಮಾಡಿಕೊಳ್ಳುವಂಥ ಈ ಪವರ್ಫುಲ್ ಮನಿ ಬೌಲ್ ಟೆಕ್ನಿಕ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ನಾವು ಈ ಮನಿ ಬೌಲ್ ಟೆಕ್ನಿಕ್ನ ಮಾಡ್ಬೋದು. ಪ್ರತಿಯೊಬ್ಬ ವ್ಯಕ್ತಿಗೂ ಹಣ ಪಡೆಯುವ ಆಸೆ ಇದ್ದೇ ಇರುತ್ತೆ. ಆದರೆ ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹವಿರುತ್ತೋ ಆ ವ್ಯಕ್ತಿ ಮಾತ್ರ ತನ್ನ ಜೀವನದಲ್ಲಿ ಅಪಾರ ಹಣ ಮತ್ತು ಸಂಪತ್ತನ್ನು ಗಳಿಸ್ತಾನೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ತಾಯಿ ಚಂಚಲಳು. ಅವಳು ಒಂದು ಸ್ಥಳದಲ್ಲಿ ಹೆಚ್ಚು ಕಾಲ ಉಳಿಯೋದೇ ಇಲ್ಲ. ಅದಕ್ಕಾಗಿ ಲಕ್ಷ್ಮಿಯನ್ನು ನಾವು ಮನೆಯಲ್ಲಿ ನೆಲೆಸಬೇಕು. ನಮ್ಮ ಮನೆಗೆ ಲಕ್ಷ್ಮಿ ಮಹಾಲಕ್ಷ್ಮಿ ಯಾವಾಗಲೂ ಶಾಶ್ವತವಾಗಿ ಇರಬೇಕು ಅಂತಂದರೆ ಈ ಮನಿ ಬೌಲ್ ಟೆಕ್ನಿಕ್ನ ನಾವು ಯೂಸ್ ಮಾಡಿ ಇದರಲ್ಲಿ ಈ ವಸ್ತುಗಳನ್ನು ಇಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ಮನಿ ಬೌಲ್ ಮಾಡೋದಕ್ಕೆ ನಮಗೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ಬೇಕಾಗುತ್ತೆ, ಅದು ಗ್ಲಾಸಿನ ಬೌಲೇ ಹಾಕಬೇಕು. ನೀವು ಯಾವುದೇ ಕಾರಣಕ್ಕೂ ಸ್ಟೀಲ್ದು ಅಥವಾ ಸೆರಾಮಿಕ್ಕು ಯಾವುದೇ ಥರದ್ದು ತೊಗೊಳಕ್ಕೆ ಹೋಗಬೇಡಿ. ಗ್ಲಾಸಿನ ಬೌಲೇ ಅಂದರೆ ಬೇರೆ ಪ್ರಿಂಟ್ ಏನೂ ಇರಬಾರ್ದು, ಪ್ಲೈನ್ ಇರುವಂಥ ಗ್ಲಾಸಿನ ಬೌಲೇ ತೊಗೊಬೇಕಾಗತ್ತೆ. ಅದ್ರ ಜೊತೆ ಸ್ವಲ್ಪ ಅಕ್ಕಿ ತೊಗೊಬೇಕು, ಹಾಗೆಯೇ ಸ್ವಲ್ಪ ಚಿಲ್ಲರೆ ಕಾಸು ಅಂದರೆ ಕಾಯಿನ್ಸ್ ಇರುತ್ತಲ್ಲ, ಕಾಯಿನ್ಸ್ ತೊಗೊಬೇಕಾಗತ್ತೆ. ಇನ್ನು ಮೂರು ಬೇಲೀಫ್ ಅಂದರೆ ಪಲಾವ್ ಎಲೆನ ಮೂರು ಎಲೆನ ತೊಗೊಬೇಕಾಗತ್ತೆ. ಎರಡು ಲವಂಗವನ್ನು ತೊಗೊಬೇಕು, ಎರಡು ಏಲಕ್ಕಿ ತೊಗೊಬೇಕು, ಹಾಗೆಯೇ ಎರಡು ಪೀಸ್ ಆಗಷ್ಟು ಚಕ್ಕೆ ತೊಗೊಬೇಕು ಸ್ನೇಹಿತರೆ. ಇಷ್ಟೇ ಈ ಮನಿ ಬೌಲ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥ ಈ ವಸ್ತುಗಳೆಲ್ಲವೂ ನಮಗೆ ಅಡುಗೆ ಮನೆಯಲ್ಲಿ ಸಿಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಜನ ದುಡ್ಡು ಕೊಟ್ಟಿರೋರು ಕೂಡ ವಾಪಸ್ ಕೊಡ್ತಾ ಇಲ್ಲ ಅನ್ನೋರು ಕೂಡ ನಮಗೆ ದುಡ್ಡು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ದುಡ್ದಿದ್ದ ದುಡ್ಡು ನನಗೆ ಕೈಯಲ್ಲಿ ನಿಲ್ತಾನೇ ಇಲ್ಲ, ನಮ್ಮ ಮನೆಗೆ ಬಂದ ತಕ್ಷಣ ಖಾಲಿ ಆಗ್ತಾ ಇದೆ ಅನ್ನೋರು ಕೂಡ ಈ ಬೌಲನ್ನು ನೀವು ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಲ ನಿಮ್ಮ ಮನೆಯಿಂದ ದುಡ್ಡು ಯಾವುದೇ ಕಾರಣಕ್ಕೂ ಖಾಲಿ ಆಗದೇ ಇರೋ ಥರ ಆಗುತ್ತೆ. ಎಲ್ಲ ವಸ್ತುಗಳನ್ನು ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು. ಚಕ್ಕೆ ಹಾಕ್ಬೋದು, ಲವಂಗ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು, ಬೇಲೀಫ್ ಹಾಕ್ಬೋದು, ಅಕ್ಕಿ, ಇವೆಲ್ಲವೂ ಕೂಡ ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು. ಇವೆಲ್ಲವೂ ನಾವು ಬಳಸ್ಕೊಂಡು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಿವೆಲ್ಲ. ಇದನ್ನೆಲ್ಲ ನಾವು ಯೂಸ್ ಮಾಡಿಕೊಂಡು ಮನಿ ಬೌಲ್ ಮಾಡೋದ್ರಿಂದ ಶಾಶ್ವತವಾಗಿ ಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾಳೆ. ನಮಗೆ ಜೀವನದಲ್ಲಿ ಎಂದೂ ಹಣದ ಅವಶ್ಯಕತೆ ಅಂದರೆ ಹಣದ ಕೊರತೆನೇ ಬರಲ್ಲ, ಆ ರೀತಿಯಾಗಿ ಆಗತ್ತೆ. ಆ ಬೇ ಲೀಫ್ ನಾವು ಮೂರು ತೊಗೊಂಡಿರ್ತೀರಲ್ಲ, ಮೂರು ಮೇಲೂ ಈ ರೀತಿಯಾಗಿ ರೆಡ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, one double nine six two one one four seven. ಇನ್ನೊಂದು ಸರಿ ಹೇಳ್ತಿದ್ದೀನಿ, one nine nine six two one one four seven. ಇದನ್ನು ನಾವು ಈ ಬೇ ಲೀಫ್ ಏನು ತೊಗೊಂಡಿರ್ತೀರಿ ಮೂರು ಎಲೆ ಮೇಲೂ ಬರೀಬೇಕಾಗತ್ತೆ.
ಇದನ್ನು ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿಯಾದ ಗಾಜಿನ ಬೌಲ್ ತೊಗೊಬೇಕು. ಅಕಸ್ಮಾತ್ ನಿಮ್ಮ ಮನೆ ಗಾಜಿನ ಬೌಲ್ ಇರಲಿಲ್ಲ ಅಂದರೆ ಈ ಥರದ್ದು ಕೂಡ ತೊಗೊಬೋದು. ಇಲ್ಲ ಅಂದರೆ ಇದು ಇರಲಿಲ್ಲ ಅಂದರೆ ಈಗ ಬಾಟಲ್ಸ್ ಅಂತೂ ಬರ್ತಾ ಇರುತ್ತೆ, ಬೇಕ್ರಿಲಿ ಕೇಕಿಗೆಲ್ಲ ಬಾಟಲ್ ಕೊಡ್ತಾ ಇರ್ತಾರೆ. ಈ ರೀತಿಯಾಗಿ ಕೂಡ ನಾವು ಯೂಸ್ ಮಾಡ್ಬೋದು. ಅದರ ಮೇಲೆ ಮುಚ್ಚಳ ಮಾತ್ರ ನಾವು ಮುಚ್ಚಬಾರ್ದು, ಖಾಲಿ ಹಾಗೇ ಬಾಟಲ್ ತೊಗೊಬೇಕು. ನೋಡಿ, ಇಲ್ಲಿ ಮೂರು ಬೇ ಲೀಫ್ ತೊಗೊತಾ ಇದ್ದೀನಿ. ಇದರ ಮೇಲೆ ಮೂರು ಮೇಲೂ ನಾನು ಆ ನಂಬರ್ನ ಬರ್ಕೊಂಡಿದ್ದೀನಿ. ಇದನ್ನು ಶುಕ್ರವಾರ ಆರೂವರೆಯಿಂದ ಎಂಟು ಗಂಟೆ ಒಳಗಡೆನೂ ಮಾಡ್ಕೊಬೋದು. ಅಕಸ್ಮಾತ್ ಶುಕ್ರವಾರ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಮಂಗಳವಾರ ಕೂಡ ಮಾಡ್ಕೊಬೋದು. ನಾವು ಎರಡೂ ದಿನವನ್ನು ನಾವು ಲಕ್ಷ್ಮೀ ವಾರ ಅಂತಲೇ ಕರಿತೀರಿ. ಹಾಗಾಗಿ ನೀವು ಎರಡೂ ದಿನವನ್ನು ಮಾಡ್ಕೊಬೋದು. ನೋಡಿ, ಚಕ್ಕೆ ತೊಗೊಳಗಾಗಿದ್ದರೆ ಈ ರೀತಿಯಾದ ಚಕ್ಕೆ ತೊಗೊಳ್ಳಿ, ತುಂಬಾ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಒಳ್ಳೆ ಸ್ಮೆಲ್ ಬರುವಂಥ ಪದಾರ್ಥಗಳನ್ನೇ ಯೂಸ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಒಂದೊಂದೇ ನಾನು ಹೇಗೆ ಈಗ ಬೌಲಲ್ಲಿ ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಾಕಬೇಕಾಗತ್ತೆ. ಮೊದಲು ನಾವು ಆ ಬೌಲ್ಗೆ ಸ್ವಲ್ಪ ಅಕ್ಕಿ ಹಾಕಿ, ನೀವು ಅಂದರೆ ಪೂರ್ತಿ ತುಂಬಕ್ಕೆ ಹೋಗಬೇಡಿ, ಸ್ವಲ್ಪ ಅಕ್ಕಿ ಹಾಕಬೇಕಾಗತ್ತೆ. ನೋಡಿ, ನಾನಿಲ್ಲಿ ಮೂರು ಸಾರಿ ಹಾಕಿದ್ದೀನಿ ಅಕ್ಕಿ. ಈ ರೀತಿಯಾಗಿ ಮೂರು ಸಾರಿ ನೀವು ಅಕ್ಕಿ ಹಾಕಬೇಕಾಗತ್ತೆ. ಅದ್ರ ಮೇಲೆ ಕಾಯಿನ್ಸ್ ಹಾಕಬೇಕು. ನಿಮ್ಗೆ ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಕಾಯಿನ್ಸ್ ಹಾಕ್ಬೋದು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಮತ್ತು ನೀವು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಈ ಥರದ್ದು ಎಷ್ಟು ಬೇಕಾದರೂ ಕಾಯಿನ್ಸು ಹಾಕ್ಬೋದು. ನಿಮ್ಮ ಬೌಲ್ ಎಷ್ಟು ದೊಡ್ಡದಿರುತ್ತೆ ನೋಡಿಕೊಂಡು ನೀವು ಅದರ ಬೌಲ್ ತುಂಬಾ ಕಾಯಿನ್ ಹಾಕ್ಬೋದು. ನಾನು ನೋಡಿ ಇಷ್ಟೊಂದು ಕಾಯಿನ್ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಈಗ ನಾವು ಒಂದೊಂದೇ ಜೋಡಿಸ್ಕೊತ ಹೋಗಬೇಕು. ಈಗ ಎರಡು ಏಲಕ್ಕಿ ಕಾಯಿನ ಅದರೊಳಗಡೆ ಇಟ್ಕೊತಾ ಇದ್ದೀನಿ. ಹಾಗೆಯೇ ಲವಂಗ ಹಾಕ್ಬೋದು, ಮತ್ತು ಚಕ್ಕೆ ಎರಡು ಪೀಸ್ ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಮೂರು ಬೇ ಲೀಫ್ಲಿ ಇಲ್ಲಿ ಪಲಾವ್ ಎಲೆನ ಮೂರು ಇಟ್ಕೊಂಡಿದ್ದೀನಿ. ಮೂರು ಮೇಲೂ ಬರ್ಕೊಂಡಿದ್ದೀನಿ ಆ ನಂಬರು. ಇದು ಮನಿ ಅಟ್ರ್ಯಾಕ್ಟ್ ನಂಬರ್. ಇದು ನಮ್ಮನ್ನು ದುಡ್ಡನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಆ ನಂಬರ್ಗಳಿಗಿದೆ. ಹಾಗಾಗಿ ಆ ನಂಬರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಶುಕ್ರವಾರ ನೀವು ದೇವ್ರ ಮುಂದೆ ಇಟ್ಟು ನೀವು ಬೇಡ್ಕೊಬೇಕು. ಅಮ್ಮ, ನಮ್ಮನೆಗೆ ಮಹಾಲಕ್ಷ್ಮಿ ನೀನು ಶಾಶ್ವತವಾಗಿ ನೆಲೆಯೋರು, ನಮ್ಮನೆಗೆ ದುಡ್ಡು ಬಂದಿದ್ದು ಮನೆಯಲ್ಲೇ ಉಳಿಬೇಕು, ಯಾವುದೇ ಕಾರಣಕ್ಕೂ ನಮಗೆ ತುಂಬಾ ದುಡ್ಡು ಖರ್ಚಾಗ್ತಾಯಿದೆ ಅದೆಲ್ಲ ಕಂಟ್ರೋಲ್ ಆಗಬೇಕು, ಈ ಥರದವ್ರಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ ಅದು ವಾಪಸ್ ಬರಬೇಕು ಅಂತ ನೀವು ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಏನಾದರೂ ಕಷ್ಟ ಇದ್ದರೆ ಅದನ್ನೆಲ್ಲ ಹೇಳ್ಕೊಬೋದು ನೀವು. ನನಗೆ ಪ್ರಮೋಷನ್ ಆಗಬೇಕು, ಯಾಕೆಂದರೆ ಪ್ರಮೋಷನ್ ಆದ್ರೇ ನಿಮಗೆ ದುಡ್ಡು ಬರೋದು. ಹಾಗಾಗಿ ನನಗೆ ಒಳ್ಳೆ ಕೆಲಸದಲ್ಲಿ ಪ್ರಮೋಷನ್ ಆಗಬೇಕು ಅಂತ, ಅಥವಾ ನಾನು ಈ ಥರ ದುಡ್ಡು ಕೊಟ್ಟು ಕಳ್ಕೊಂಡಿದ್ದೀನಿ, ಅದು ಎಷ್ಟೊಂದು ವರ್ಷ ಆಗಿದೆ ಬರ್ತಾನೆ ಇಲ್ಲ, ಅದು ನನಗೆ ಬರಬೇಕು, ನಮ್ಮ ಮನೇಲಿ ಯಾವಾಗಲೂ ದುಡ್ಡು ಇರಬೇಕು, ನಾನು ದುಡ್ದಿದ್ದ ದುಡ್ಡಲ್ಲಿ ನಮಗೆ ನೆಮ್ಮದಿಯಾಗಿ ಜೀವನ ಮಾಡೋಷ್ಟು ನಮಗೆ ದುಡ್ಡಾದರೂ ಉಳ್ಕೊಬೇಕು. ಆ ರೀತಿಯಾಗಿ ನೀವು ಮಹಾಲಕ್ಷ್ಮಿನ ಬೇಡ್ಕೊಂಡು ಈ ಬೌಲನ್ನು ನೀವು ಸಾಯಂಕಾಲ ಆರು, ನೀವು ಮಂಗಳವಾರ ಮಾಡಿದ್ರು ಆರೂವರೆಯಿಂದ ಎಂಟು ಗಂಟೆ ಒಳಗಡೆ ಮಾಡಬೇಕು, ಶುಕ್ರವಾರ ಮಾಡಿದ್ರೂ ಆರೂವರೆಯಿಂದ ಎಂಟು ಗಂಟೆ ಒಳಗಡೆ ಮಾಡಬೇಕು. ಈ ರೀತಿಯಾಗಿ ಮಾಡಿ ನೀವು ತುಂಬ ನೀವು ಎಲ್ಲಿರ್ತೀರಾ, ನೀವು ತುಂಬಾ ಕಿಚನಲ್ಲಿ ಇರ್ತೀರಾ ಅಂದರೆ ಇದನ್ನು ಕಿಚನಲ್ಲಿ ಕೂಡ ಇಡ್ಬೋದು. ಇಲ್ಲ ನೀವು ತುಂಬ ಬೆಡ್ರೂಮಲ್ಲಿ ಜಾಸ್ತಿ ಇರ್ತೀನಿ ಅಂದರೆ ಅಲ್ಲೂ ಕೂಡ ಇಡ್ಬೋದು. ಒಬ್ಬೊಬ್ಬರು ಈಗ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಒಂದು ರೂಮಲ್ಲಿ ಜಾಸ್ತಿ ಇರ್ತಾರೆ, ಆ ರೂಮಲ್ಲಿ ಕೂಡ ಇಡ್ಬೋದು. ನೀವು ಎಲ್ಲಿ ಬೇಕಾದರೂ ಇಡ್ಬೋದು. ಇದನ್ನು ಯಾರು ನೋಡದೇ ಇರೋ ಜಾಗದಲ್ಲಿ ಇಡಬೇಕಂದ್ರೆ ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೀವು ನಿಮ್ಮ ಕಣ್ಣಿಗೆ ಕಾಣೋ ಥರನೇ ಇಟ್ಕೊಳ್ಳಿ. ಯಾಕೆಂದರೆ ಆ ನಂಬರನ್ನು ನೀವು ಯಾವಾಗಲೂ ಪದೇ ಪದೇ ಹೇಳ್ತಾನೇ ಇರಬೇಕು. ನೀವು ಆ ನ ಬೌಲ್ ನೋಡ್ದಲ್ಲೆಲ್ಲ ಆ ನಂಬರನ್ನು ನೀವು ಪದೇ ಪದೇ ಉಚ್ಚಾರಣೆ ಮಾಡ್ತಾಯಿದ್ರೆ ಅದು ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡೋ ಶಕ್ತಿ ಈ ನಂಬರ್ಗಳಿಗಿದೆ. ಹಾಗಾಗಿ ನೀವು ಪದೇ ಪದೇ ಈ ನಂಬರನ್ನು ಹೇಳ್ತಾನೆ ಇರಬೇಕು. ಎಷ್ಟು ದಿನ ಮಾಡಬೇಕು ಈ ರೀತಿಯಾಗಿ ಅಂತ ಕೇಳಿದ್ರೆ, ನೀವೀಗ ಶುಕ್ರವಾರ ಮಾಡ್ತೀರಾ, ಇದನ್ನು ಎಷ್ಟು ದಿನ ಬೇಕಾದರೂ ಇಟ್ಕೊಬೋದು. ಅದು ನಿಮಗೆ ಸ್ಮೆಲ್ ಕಡಿಮೆ ಆಗ್ತಾ ಬರುತ್ತೆ, ಸ್ವಲ್ಪ ಹಳೇದಾಗ್ತಾ ಇದ್ದಂಗೆ ಅದ್ರ ಸ್ಮೆಲ್ ಕಡಿಮೆ ಆಗುತ್ತೆ. ಆ ಸಮಯದಲ್ಲಿ ನೀವು ಕಾಯಿನ್ ಮಾತ್ರ ತೊಗೊಂಡು ಇನ್ನು ಉಳಿದಿದ್ದು ವಸ್ತುಗಳನ್ನೆಲ್ಲ ತೊಗೊಂಡೋಗಿ ನೀವು ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕಬೇಕಾಗತ್ತೆ. ಅಥವಾ ಹರಿಯೋ ನೀರಿದ್ದರೆ ನೀವು ಹರಿಯೋ ನೀರಿಗೆ ಬಿಟ್ಟರೂ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಯಾವುದಾದ್ರೂ ದೊಡ್ಡ ಮರದ ಬುಡಕ್ಕೂ ಕೂಡ ಹಾಕ್ಬೋದು. ನೆಕ್ಸ್ಟು ಇದೇ ರೀತಿಯಾಗಿ ಇದೇ ಕಾಯಿನ್ನ ನೀವು ಯೂಸ್ ಮಾಡ್ಬೋದು. ಮತ್ತು ಬೇಲೀಫು ಹೊಸ ತೊಗೊಂಡು ಅದ್ರ ಮೇಲೆ ಈ ನಂಬರ್ ಬರೀಬೇಕಾಗತ್ತೆ. ಇನ್ನು ಎಲ್ಲನೂ ಎರಡು ಲವಂಗ, ಎರಡು ಚಕ್ಕೆ ಮತ್ತು ಹಾಗೆಯೇ ಎರಡು ಏಲಕ್ಕಿನೂ ಹೊಸದಾಗಿ ನೀವು ತೊಗೊಂಡು ಮತ್ತು ನೀವು ಏನು ಮಾಡಿದ್ರಿ ಇದೇ ರೀತಿಯಾಗಿ ಮಾಡ್ತಾ ಹೋಗಿ. ಮನೆ ದಿನ ನೀವು ಏನು ಹೇಳ್ತಾ ಇದ್ರಿ, ನನ್ನ ಕೈಯಲ್ಲಿ ಹಣ ನಿಲ್ತಾನೆ ಇಲ್ಲ, ನನಗೆ ಇಷ್ಟೇ ದುಡ್ಕೊಂಬಂದರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಮನೇಲಿ ಬಂದ ತಕ್ಷಣ ಖರ್ಚಾಗ್ತಾ ಇದೆ ಅಂತ ಹೇಳ್ತಿರ್ತೀರಲ್ಲ, ಇವರೆಲ್ಲ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣ ಉಳಿತಾಯ ಆಗುತ್ತೆ, ಅನಾವಶ್ಯಕ ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೂ ದುಡ್ಡು ಕೊಟ್ಟು ನಾನು ಆ ದುಡ್ಡು ನನಗೆ ಬರ್ತಾನೆ ಇಲ್ಲ, ತುಂಬ ವರ್ಷ ಆಗಿದೆ ಅನ್ನೋರು ಕೂಡ ಈ ರೀತಿಯಾಗಿ ಮಾಡಿ ನಿಮಗೆ ಆ ದುಡ್ಡು ಕೂಡ ಬರುತ್ತೆ. ಹಾಗಾಗಿ ಇದು ಮನಿ ಬೌಲ್ ಅಂತ ತುಂಬಾ ಪವರ್ಫುಲ್ ಮನಿ ಬೌಲ್ ಇದು. ಹಾಗಾಗಿ ಎಲ್ಲರೂ ಇದು ಮನೆಯಲ್ಲಿ ಮಾಡಿ, ತುಂಬ ಈಸಿ ಮನೇಲಿ ಮಾಡೋದನ್ನು ಕೂಡ. ಅದರಲ್ಲೂ ನೀವು ತುಂಬಾ ದುಡ್ಡು ಖರ್ಚು ಮಾಡಿ ತೊಗೊಂಬರ್ಬೇಕು ಅಂತಲೂ ಇಲ್ಲ, ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ನಾವು ಈ ರೀತಿಯಾಗಿ ಸಣ್ಣ ಸಣ್ಣ ರೆಮಿಡಿಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಇದರಿಂದ ಹೆಚ್ಚು ಲಾಭ ಇದೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೇಲಿ ಉಳಿತಾಳೆ. ತುಂಬಾ ಪವರ್ಫುಲ್ ಮನಿ ಬೌಲ್ ಟೆಕ್ನಿಕ್ ಇದು ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ಲಕ್ಷ್ಮಿಯ ಆಶೀರ್ವಾದ ಪಡ್ಕೊಳ್ಳಿ. ಎಲ್ಲರಿಗೂ ಮಹಾಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.